Hello guys, welcome to my channel, new video.
Hi guys, welcome back to my channel. So ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗು ಸ್ವಲ್ಪ ಸಿಂಪಲ್ ವ್ಲಾಗ್ ಆಗಿದೆ. ನನಗೆ ಸ್ವಲ್ಪ ಆರಾಮಿಲ್ಲ, ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗೆ ಮಾಡಿದ್ದೀನಿ ಇವತ್ತು ಅಡುಗೆ ಎಲ್ಲ. ಇದು ಓವರ್ನೈಟ್ ಓಟ್ಸು ನಾನು ಬೆಳಗ್ಗೆ ಪಪಾಯ ಜೊತೆ ಸೀಡ್ಸ್ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಮೊದಲು ಕೂಡ ತುಂಬ ಸರಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ಸೀಡ್ಸ್ ಹಾಕಿ ಮೊದಲಿಗೆ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ಮೊದಲೇ ಜೀರಾ ವಾಟ್ರೆಲ್ಲ ಕುಡ್ದಿದ್ದಾಗಿದೆ. ಈಗ ಇಲ್ಲಿ ನಾನು ಮಧ್ಯಾಹ್ನಕ್ಕೆ ಪೊಂಗಲ್ನ ಮಾಡ್ತಾಯಿದ್ದೀನಿ, ಓಟ್ಸ್ ಪೊಂಗಲ್ಲು. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಮೈಲ್ಡಾಗಿ ಹಾಗೆ ಪೆಪ್ಪರು ಮತ್ತು ಜೀರಿಗೆ ಹಾಕಿರುವಂಥ ಐಟಮ್ಸ್ ತೊಗೊಳ್ಳೋಣ ಅಂತ ಇಲ್ಲಿ ಪೊಂಗಲ್ ಮಾಡ್ತಾಯಿದ್ದೀನಿ. ಸೊ ಒಂದು ಬಾಣಲಿಯಲ್ಲಿ ಒಂಚೂರು ಎಣ್ಣೆ ಹಾಕಿಬಿಟ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂಚೂರು ಮೆಣಸು, ಹಾಗೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ನಾನು ಒಂದು ಕಡೆ ಹೆಸರುಬೇಳೆ ಮತ್ತು ಓಟ್ಸ್ನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಮೂರು ವಿಸಿಲ್ ಬರೋ ತನಕ ಕೂಗಿಸ್ಕೊಂಡಿದ್ದೀನಿ. ಸೊ ಒಗ್ಗರಣೆ ಆದಮೇಲೆ ಅದು ಹೇಗಾಗಿದೆ ಅಂತ ತೋರಿಸ್ತೀನಿ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಈಗ ನಾನು ಒಗ್ಗರಣೆ ಹಾಕೋಣ ಅಂತ ಹಾಕ್ತಾ ಇರೋದು. ಸೊ ಓಟ್ಸ್ ಪೊಂಗಲ್ಲು ಇದಕ್ಕೆ ಮುಂಚೆ ಕೂಡ ಶೇರ್ ಮಾಡಿದ್ದೀನಿ, ಬಟ್ ಇದು ನನ್ನ dailyvlog ಆಗಿರೋದ್ರಿಂದ ಸೊ ನಾನು ಏನು ಮಾಡ್ತೀನಿ ಡಯಟ್ ಫುಡ್ಗೆ ಅಂತಲೇ ಶೇರ್ ಮಾಡ್ತಾ ಇರೋದು. ಸೊ ಇವಾಗ ನೋಡಿ ಈ ರೀತಿ ಆಗಿದೆ. ಈಗ ನಾನು ಇದಕ್ಕೆ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಸೊ ಓಟ್ಸ್ ಪೊಂಗಲ್ಲು ರೆಡಿ ಆಗುತ್ತೆ. ಸೊ ನಾನು ನೈಟಿಗೆ ಮತ್ತು ಮಧ್ಯಾಹ್ನಕ್ಕೆ ನನಗೆ ನಮ್ಮ ಅಕ್ಕನಿಗೆ ಇಬ್ಬರಿಗೂ ಆಗೋ ಥರ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾನು ನಮ್ಮ ಯಜಮಾನ್ರಿಗೆ ಸಿಂಪಲಾಗಿ ಪಲಾವ್ ಮಾಡೋಣ ಅಂತ, ಯಾಕಂದರೆ ರೈಸು ಸಾಂಬಾರು ಎಲ್ಲ ಮಾಡಬೇಕು ಅಂತಂದರೆ ಇನ್ನೂ ಟೈಮ್ ಆಗುತ್ತೆ. ಹಾಗೆ ಹುಷಾರಿಲ್ಲದೆ ಇರೋದ್ರಿಂದ ಸೊ ಅದನ್ನೆಲ್ಲ ಮಾಡೋಕ್ಕೆ ನನಗೆ ತ್ರಾಣ ಇರಲಿಲ್ಲ. ಹಾಗಾಗಿ ಜಸ್ಟ್ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಈಗ ನೋಡಿ ಓಟ್ಸ್ ಪೊಂಗಲ್ ರೆಡಿ ಆಗಿದೆ. ಅದಕ್ಕೊಂದು ಸ್ವಲ್ಪ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಸೊ ರುಚಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸು ನೀವು ಯಾರಾದರೂ ಈ ರೀತಿ ಟ್ರೈ ಮಾಡೋಂಗಿದ್ರೆ ನಾರ್ಮಲ್ ರೈಸ್ ಪೊಂಗಲಲ್ಲಿ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಇಲ್ಲಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ಮಸಾಲೆ ಎಲ್ಲ ಸಿಂಪಲಾಗಿ ಹಾಕೋತಾ ಇದ್ದೀನಿ. ಜಸ್ಟ್ ಸ್ವಲ್ಪ ಜೀರಿಗೆ, ಲವಂಗ ಮತ್ತು ಏನಂತಾರೆ ಏಲಕ್ಕಿ. ಸೊ ಇಷ್ಟೇ ಸಿಂಪಲ್ ಆಗಿರುವಂಥದ್ದು ಮಸಾಲೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಆನಿಯನ್ ಒಂದು ಚಾಪ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಆ ಈರುಳ್ಳಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಆಗೋದು, ಬೇಗ ಆಗೋದು ಅಂದರೆ ಒಂದು ಪಲಾವು ಅಥವಾ ಟೊಮೆಟೊ ಬಾತು.
ಹೇಗೂ ಕ್ಯಾರೆಟು, ಬೀನ್ಸು, ಕಾಲಿಫ್ಲವರ್ ಎಲ್ಲ ಆಲ್ರೆಡಿ ಚಾಪ್ ಆಗಿತ್ತು. ನಾನು ನಿಮಗೆ ಪ್ರೀವಿಯಸ್ ಬ್ಲಾಗಲ್ಲೇ ಹೇಳಿದ್ದೀನಿ ತರಕಾರಿ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿರ್ತೀನಿ ಅಂತ. ಸೊ ಅದಕ್ಕೆ ಬೇಗ ಬೇಗ ಮಾಡಿಬಿಡೋಣ ಪಲಾವು ಅಂತ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಕಡೆ ತರಕಾರಿನೆಲ್ಲ ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ವಾಯ್ಸಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಗಂಟ್ಲೆಲ್ಲ ಕಿರಿಕಿರಿ ಆಗ್ತಾಯಿದೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ವಿಯರ್ಡಾಗಿ ಕೇಳಿಸ್ತಾ ಇದ್ದರೆ. ಸೊ ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ತರಕಾರಿ ಎಲ್ಲ ಫ್ರೈ ಆದಮೇಲೆ ಉಪ್ಪು ಹಾಕ್ಕೊಂಡ್ರೆ ಸೊ ಹಿಡಿಯುತ್ತೆ ತರಕಾರಿಗೆ ಅಂದ್ಬಿಟ್ಟು ಹೀಗೆ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿದ್ದೀನಿ. ಟೊಮೆಟೊ ಕೂಡ ಹಾಕ್ಬಿಟ್ಟು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಕಡೆ ಮಸಾಲೆಗೆ ನಾನು ಧನಿಯಾ ಮತ್ತು ಪೆಪ್ಪರು, ಸೋಂಪು ಕಾಳು, ಕಸೂರಿ ಮೇಥಿ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ ಇಷ್ಟು ಇಷ್ಟನ್ನೆಲ್ಲ ತೊಗೊಂಡಿದ್ದೀನಿ. ಹಾಗೆ ಪಲಾವ್ ಎಲೆ ಮತ್ತು ಚಕ್ಕೆ ಇಷ್ಟನ್ನೆಲ್ಲ ತೊಗೊಂಡು ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ, ಅಂದರೆ ಬ್ಲೆಂಡರ್ಗೆ ಹಾಕೋತಾ ಇದ್ದೀನಿ. ಸೊ ಬ್ಲೆಂಡರು ನಾನು ಹೇಳ್ದಂಗೆ ಹಾಳಾಗಿಲ್ಲ, ಜಸ್ಟ್ ಡೈರೆಕ್ಟಾಗಿ ಆನ್ ಮಾಡಬೇಕು, ಡೈರೆಕ್ಟಾಗಿ ಆಫ್ ಮಾಡಬೇಕು. ಈಗ ಅದನ್ನೆಲ್ಲ ಬ್ಲೆಂಡರ್ಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಕೂಡ ಕಟ್ ಮಾಡಿಬಿಟ್ಟು ಹಾಕೋತೀನಿ. ಸೊ ಇಷ್ಟೇ ಮಸಾಲೆ. ನಿಮಗೆ ಬೇಕಾದರೆ ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಮೆಣಸೆಲ್ಲ ಹಾಕಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಆಗಲಿ ಖಾರದ ಪುಡಿ ಆಗಲಿ ಏನೂ ಹಾಕಿಲ್ಲ. ನಿಮ್ಗೆ ಇನ್ನೂ ಖಾರ ಬೇಕು ಅಂತ ಅನಿಸಿದರೆ ಹಾಕ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಪೇಸ್ಟ್ ರೀತಿ ರುಬ್ಕೋತೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ಕೂಡ ಚಾಪ್ ಮಾಡಿ ಬ್ಲೆಂಡರಿಗೆ ಹಾಕೋತಾ ಇದ್ದೀನಿ. ಸೊ ನಾನಿವತ್ತು ಬಾಸ್ಮತಿ ರೈಸಲ್ಲಿ ಪಲಾವ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿತ್ತಂತೆ. ನಾನು ತಿಂದಿಲ್ಲ, ಬಟ್ ನಮ್ಮ ಯಜಮಾನ್ರು ಎಷ್ಟೆಲ್ಲ ತಿಂದ್ರಲ್ಲ, ತುಂಬ ಚೆನ್ನಾಗಿದೆ ಅಂತಂದರು. ಈಗ ನಾನು ರುಬ್ಕೊಂಡಿದ್ದೆ ನೋಡಿ ಮಸಾಲೆ, ಅದನ್ನೆಲ್ಲ ಇದರಲ್ಲಿ ಹಾಕೋತಾ ಇದ್ದೀನಿ. ಬಾಸ್ಮತಿ ರೈಸಲ್ಲಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಬಾಸ್ಮತಿ ರೈಸ್ ತಂದು ಒಂದು ಟೂ ಕೆ ಜಿಸ್ ಅವಾಗ ತಂದಿದ್ದು ಹಾಗೆ ಇಟ್ಟಿದ್ದೆ. ಮತ್ತು ಇನ್ನು ಇಟ್ಟರೆ ಅಲ್ಲಿ ಹುಳ ಆಗಿಬಿಡುತ್ತೋ ಅಂದ್ಬಿಟ್ಟು ಸೊ ಬೇಗ ಮಾಡಿ ಖಾಲಿ ಮಾಡೋಣ ಅಂತ. ಸೊ ಇದ್ದಷ್ಟು ಒಂದು ಹಾಫ್ ಕೆ ಜಿ ಏನೋ ಇತ್ತು. ಸೊ ಅದನ್ನು ಅಷ್ಟು ಕೂಡ ವಾಶ್ ಮಾಡಿಬಿಟ್ಟು ಸೋಕ್ ಮಾಡಿ ಈಗ ಪಲಾವ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಮಸಾಲೆ ಎಲ್ಲ ಹಾಕಿದ ಮೇಲೆ ಅದಕ್ಕೆ ಎಷ್ಟು ನೀರು ಬೇಕು ನೋಡಿ, ಅದಕ್ಕೆ ತಕ್ಕಂಗೆ ನೀರು ಹಾಕ್ಬಿಟ್ಟು ಇವಾಗ ಅಕ್ಕಿ ತೊಳೆದು ನೆನೆಸಿಟ್ಟಿದ್ದೆ, ಅಕ್ಕಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ನೆನೆಸ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಸೊ ನೆನೆಸಿದ್ರೆ ಬಿಡಿ ಬಿಡಿಯಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ನೆನೆಸಿರೋದು ನೆನೆಸಿಡ್ತೀನಿ, ಎಕ್ಸ್ಪೆಷ್ಲಿ ಬಾಸ್ಮತಿ ರೈಸು. ಇವಾಗ ಇದಕ್ಕೆ ತಕ್ಕಂತೆ ರೈಸ್ಗೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರು ಹಾಕ್ಬಿಟ್ಟು ಈಗ ಮೊಸರನ್ನ ಕೂಡ ಹಾಕ್ತಾಯಿದ್ದೀನಿ. ಟೊಮೆಟೊ ಸ್ವಲ್ಪ ಕಮ್ಮಿ ಯೂಸ್ ಮಾಡಿದ್ದೀನಿ, ಹಂಗಾಗಿ ಇಲ್ಲಿ ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರನ್ನ ಹಾಕಿದ ಮೇಲೆ ಫೈನಲಾಗಿ ಒಂದು ನಿಂಬೆಹಣ್ಣು, ಅಂದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೋತೀನಿ.
ಫೈನಲ್ ಆಗಿ ನಿಂಬೆಹಣ್ಣು ಹಿಂಡ್ಕೊಳ್ಳೋದ್ರಿಂದ ಅನ್ನ ಉದುರು ಉದುರಾಗಿ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ. ಸೊ ಬರೀ ಬಾಸ್ಮತಿ ರೈಸ್ಗೆ ಅಂತಲ್ಲ, ನೀವು ಯಾವ ರೈಸ್ ಯೂಸ್ ಮಾಡಿದ್ರೆ ಕೂಡ ಅನ್ನ ಬಿಡಿ ಬಿಡಿಯಾಗಿ ಬರುತ್ತೆ. ಹಾಗಾಗಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡು, ಹಾಗೆ ಅರಿಶಿನ ಪುಡಿ ಹಾಕೋದು ಮರ್ತೋಗ್ಬಿಟ್ಟೆ, ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಕೂಡ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಅದಾದಮೇಲೆ ಹೇಗಾಯಿತು ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ನಾನು ಇವತ್ತು ಯಾವ ಡಿಶ್ನ ಕೂಡ ಪ್ಲೇಟಿಂಗ್ ಮಾಡಿಲ್ಲ, ಯಾಕಂದರೆ ನಾನು ಬೆಳಗ್ಗೆನೇ ಮಾಡಿಟ್ಬಿಟ್ಟೆ. ಸೊ ಮಧ್ಯಾಹ್ನಕ್ಕೆ ನಾನು ಊಟನೇ ಮಾಡಿಲ್ಲ, ಸಂಜೆ ಒಂದು ನಾಲ್ಕು ಗಂಟೆಗೇನೋ ತಿಂದಿದ್ದು ನಾನು. ಸೊ ಗಂಟ್ಲು ಇನ್ಫೆಕ್ಷನ್ ಆಗಿರೋದ್ರಿಂದ ಬರೀ ನೀರೇ ನೀರು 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 ಕುಡಿದು ಮಧ್ಯಾಹ್ನ ಎಲ್ಲ ತಳೆದೆ. ಆಮೇಲೆ ಸಾಯಂಕಾಲ ಹಸಿವಾಗಿದ್ರಿಂದ ಸಾಯಂಕಾಲ ತಿಂದೆ. ನೋಡಿ ಪಲಾವ್ ಎಷ್ಟು ಚೆನ್ನಾಗಿ ಆಗಿದೆ ಉದುರು ಉದುರಾಗಿ ಅಂದ್ಬಿಟ್ಟು ಈ ರೀತಿ ಆಗಿದೆ. ಸೊ ಇದಾಗಿತ್ತು ನನ್ನ ಮಧ್ಯಾಹ್ನದ lunch preparations.
Guys, welcome to my channel, new video. ಇವತ್ತು ನಾವು ಬಾಲ್ ಕೇಕ್ ಮಾಡೋಣ. ಬಾಲ್ ಕೇಕ್ ಹಿಂಗೆ ಅಂದರೆ, ಇರಿ ಒಂದು ನಿಮಿಷ, ನಾನು ನಿಮ್ಮ ಕೇಕ್ ತೋರಿಸ್ತೀನಿ. ಇದು ಮೇಡ್ ವಿತ್ ಲವ್ ಅಂತೆ, ಇದು ಮೇಡ್ ವಿತ್ ಲವ್ ಅಂತೆ ನೋಡಿ. ಮತ್ತು ಇದು ಕ್ಯಾಡ್ಬರಿ ಚಾಕೋಬೆರೀಸು. ಕೇಕಿಗೆ ಸೆಟಪ್ ರೆಡಿ ಆಗಿದೆ. ನಾವು ಮತ್ತೆ ಒಂದು ಹರ್ಷೀಸ್ ಚಾಕ್ಲೇಟ್ ಸಿರಮ್ ತೊಗೊತಿದ್ದೀವಿ. ಇದು ನಾನು ಬಾಟಲ್ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಒಂದು ಒಂದು ಪ್ಯಾಕೆಟ್ ಬರುತ್ತೆ, ಇಷ್ಟು ಚಿಕ್ಕದು, ಇಷ್ಟು ಇಷ್ಟು ಚಿಕ್ಕದು ಒಂದು ಪ್ಯಾಕೆಟ್ ಬರುತ್ತೆ. ಅದನ್ನು ಅದು ಹತ್ತು ರೂಪಾಯಿ. ನೀವು ಯಾವುದಾದ್ರೂ ಗ್ರಾಸರಿ ಅಂಗಡಿಯಲ್ಲಿ ನೀವು ತೊಗೊಬೋದು. ಇವಾಗ ನಾವು ಸ್ಟಾರ್ಟ್ ಮಾಡೋಣ ಈ ಕೇಕಿಂದ. ಕೇಕು ನೋಡೋಣ ಎಷ್ಟು ಪೀಸಸ್ ಬರುತ್ತೆ ಅಂತ. One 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 pieces, one piece, two piece, three piece, four piece, five piece, six piece. ಓ, ಒಂದು ಕೆಳಗಡೆನೇ ಬಿದ್ದೋಯ್ತು. ಇವಾಗ ನಾವು ಒಂಚೂರು ಚಿಕ್ಕ ಕಪ್ಪಲ್ಲಿ ಚಿಕ್ಕ ಗ್ಲಾಸಲ್ಲಿ ಹಾಲು ತೊಗೊಂಡ್ಬಿಡೋಣ. ಮಮ್ಮಿ ಒಂಚೂರು ಹಾಲು ಹಾಕ್ಬಿಡಮ್ಮ. ಸಾಕು ಸಾಕು ಸಾಕು, ನೀವು ಜಾಸ್ತಿ ತೊಗೊಂಬಿಡಿ, ಚೂರೇ ಚೂರು ತಗೊಳ್ಳಿ. ಇದ್ರದ್ದು ಕಾಲು ಗ್ಲಾಸ್ ತಗೊಳ್ಳಿ, ಹಾಫ್ ಗ್ಲಾಸ್ ತಗೊಳ್ಳಿ, ಕಾಲು ಬೇಡ ಹಾಫ್ ತಗೊಳ್ಳಿ. ತೊಗೊಂಡ್ಬಿಟ್ಟು ನೀವು ಒಂಚೂರು ಇಲ್ಲಿ ನೀರಿರುತ್ತಲ್ಲ, ನೀರಿದ್ರೆ ಇದನ್ನು ಮಾಡ್ಕೊಳ್ಳಿ. ಆ ನೀರಿದ್ರೆ ಒಂಚೂರು ಒರೆಸ್ಕೊಂಬಿಡಿ. ನಾನು ಒರೆಸ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಒಂಚೂರು ಇದಿರತ್ತಲ್ಲ, ಇದನ್ನು ಓಪನ್ ಮಾಡ್ಕೊಂಬಿಡಿ. Open, opening, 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 opening. Open ಮಾಡಿಕೊಂಡು ನಿಮಗೆ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ನೋಡ್ಕೊಂಡು ಅಷ್ಟು ಜನ ನೋಡಿಕೊಂಡು ನೀವು ಕೇಕ್ ತೊಗೊಂಡ್ಬಿಟ್ಟು ಮಾಡ್ಕೊಬೋದು.
ಕೇಕ್ನ ಒಳಗಡೆ ಹಾಕೊಂಡ್ಬಿಡೋಣ. ಎಷ್ಟು ಕೇಕ್ಸ್ ಇದೆ ಅದನ್ನು ಒಳಗಡೆ ಹಾಕೊಂಡ್ಬಿಡ್ ಹಾಕೊಂಡು ಆದ್ಮೇಲೆ ನಾನು ನಿಮಗೆ ಸಿಗ್ತೀನಿ.
ಯಾವುದ್ರ ಒಳಗಡೆ ಹಾಕ್ಬಿಟ್ಟು?
ಬಕೆಟ್ ಅಂತೀನಿ, ಕಪ್ ಒಳಗಡೆ,
ಬೌಲ್.
ಹಾಂ ಬೌಲ್ ಒಳಗಡೆ. ಕೈ ನೋಡಿ ಎಷ್ಟು ಗಲೀಜಾಗಿ ಹೋಗಿದೆ ಇಲ್ಲಿ ನೋಡಿ. ಇವಾಗ ಸಿಕ್ಸ್ ಪೀಸಸ್ ಎಲ್ಲ ಹಾಕಿದ್ದೀನಿ ನಾನು. ಮತ್ತು ಆ ಬಾಕ್ಸ್ನ ಆ ಕಡೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸಿಕ್ಸ್ ಪೀಸಸ್ ಆಫ್ ಕೇಕ್ಸ್ ಹಾಕೊಂಡಿದ್ದೀನಿ. ಒಂದು ಚೂರೇ ಚೂರು ಹಾಳು ಹಾಕೊಳ್ಳಿ, ಚೂರೇ ಚೂರು. ನಾನು ಜಾಸ್ತಿ ಹಾಕಿಲ್ಲ, ಒನ್ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇಲ್ಲ ಟೂ ಟೀ ಸ್ಪೂನ್ ಹಾಕ್ಬೋದು. ನಾನು ಇಷ್ಟೇ, ಜಾಸ್ತಿ ಏನು ಹಾಕಿಲ್ಲ, ನಾನು ಕಮ್ಮಿನೇ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಹಾಕ್ಬೇಡಿ, ಇದನ್ನು ಅದೇ ಕ್ವಾಂಟಿಟಿಯಲ್ಲಿ ಇದಾಗಬೇಡ, ಆಮೇಲೆ ಹಾಕೋಣ. ಇದಿಲ್ವಾ, ಕೈಯಿಂದನೇ ಯೂಸ್ ಮಾಡಬೇಕು. ಇವಾಗ ಡೋ ಮಾಡ್ಕೊಳ್ಳಿ. ಡೋ ಮಾಡೋದೇ ಕಷ್ಟ. ಇಲ್ಲಿ ನೋಡಿ, ಡೋ ಈಸಿಯಲ್ಲ ಆಗ್ತಿದೆ ಇದು. ಇವು ಬೇಕಂದರೆ ಬೇರೆನೂ ತೊಗೊಬೋದು, ಅದಕ್ಕೆ ನೀವು ಸಿರಮ್ ಜಾಸ್ತಿ ಹಾಕಬೇಕು. ನಾನು ಈ ಇದು ತೊಗೊಂಡಿದ್ದೀನಿ, ಕ್ಯಾಡ್ಬರೀಸ್ ಬ್ರೇಕ್ ಚಾಕೋ ಬ್ರೇಕ್ಸ್. ಹ್ಞೂ ಹಾಕೋಣ, ಮಜಾ ಮಾಡೋಣ, ಮತ್ತೆ ಎಲ್ಲರಿಗೂ ಕೊಡೋಣ. ಮತ್ತೆ ತಿರ್ಗಾ ಒಂಚೂರು ಹಾಲು ಚೂರೇ ಚೂರು ಮಧ್ಯದಲ್ಲಿ ಆ್ಯಡ್ ಮಾಡ್ಕೊಬೇಕು ನೀವು. ಹ್ಞೂ ಇವಾಗ ನಾನು ಡೋ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಒಳ್ಳೆ ನೀಟಾಗಿ ಬ್ರೌನಿಶ್ ಆಗಿದೆ. ನಾನು ಇಷ್ಟೇ ಬಂದಿದೆ. ನೀವು ಜಾಸ್ತಿ ದೊಡ್ಡ ದೊಡ್ಡ ಕೇಕ್ ಹಾಕ್ತೀರಲ್ಲ, ಅವಾಗ ನಿಮ್ಗೆ ಜಾಸ್ತಿ ಸಿಗ್ಬೋದು. ನನಗೆ ಇಷ್ಟೇ ಸಿಕ್ಕಿದೆ. ಏ ಆಮೇಲೆ ನಾವು ಒಂದು ಪ್ಲೇಟ್ ತೊಗೊಳೋಣ. ಪ್ಲೇಟ್ ತೊಗೊಂಡ್ಬಿಟ್ಟು ಸಿಗ್ತೀವಿ. ನಾನು ನಾನೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಟ್ರೀ ಇದೆ, ಅದ್ರ ಮೇಲೆ ಫ್ಲವರ್ಸ್ ಇದೆ. ಆಗ ಡೋಲ್ಲಿ ಚಿಕ್ಕ ಚಿಕ್ಕ ರೌಂಡ್ ಮಾಡ್ಕೊಳ್ಳೋಣ. ಓ ಸ್ಟಿಕ್ಕಿ ಸ್ಟಿಕ್ಕಿ ಇದೆ, ಸ್ಟಿಕ್ಕಿ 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 ಸ್ಟಿಕ್ಕಿ.
ಆನ್ ಮಾಡು, ಆನ್ ಮಾಡು. ಹಾಂ, ಆನ್ ಮಾಡಿದ್ದಾರೆ. ಇಷ್ಟಿಷ್ಟು ಚಿಕ್ಕ ಚಿಕ್ಕ ರೌಂಡ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕ ರೌಂಡ್ ಮಾಡ್ಕೊಳ್ಳಿ ಇದೇ ಥರ. ಚಿಕ್ಕ ಚಿಕ್ಕ ರೌಂಡ್ ಮಾಡಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ. ಡಿಂಗ್ ಡಿಂಗ್. ಇವಾಗ ಇದಾಗಿದೆ. ಇದೆಂತಕ್ಕೆ ಮಾಡ್ತಿದ್ದೀನಿ ಅಂದರೆ, ನನ್ನ ಸಮ್ಮರ್ ಕ್ಯಾಂಪಲ್ಲಿ ಸರು ನನಗೆ ಹೇಳ್ಕೊಟ್ರು ಈ ಥರ ಮಾಡಬೇಕು ಚೆನ್ನಾಗಿರತ್ತೆ ಅಂತ. ಮಾಡಿ ತೋರಿಸಿದ್ರು. ನಾನು ಮಾ ಮನೆಗೆ ಹೋಗಿ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿ ಅದಕ್ಕೆ ನಾನು ಮನೆಗೆ ಹೋಗಿ ಮನೆಗೆ ಬಂದು ಮಾಡ್ತೀನಿ. ಆಮೇಲೆ ನೀವು ಈ ಚಿಕ್ಕ ಸಿರಮ್ ಇಲ್ವಾ, ಚಿಕ್ಕ ಸಿರಮ್ನ ಇಲ್ಲಿ ಮೇಲೆ ಈ ಮೇಲೆ ಬಾಲ್ಸ್ ಇದೆಯಲ್ಲ, ಈ ಬಾಲ್ಸ್ ಬಾಲ್ಸ್ ಇದೆಯಲ್ಲ, ಬಾಲ್ಸ್ ಮೇಲೆ ಹಿಂಗೆ ಸಿರಮ್ನ ಆ್ಯಡ್ ಮಾಡಿಬಿಡಿ. ನೋಡಿ ಈ ಥರ ಇಲ್ಲಾಗಿದೆ ನೋಡಿ, ಆ ಥರ ನೀವು ಎಲ್ಲ ಬಾಲಲ್ಲಿ ಆ್ಯಡ್ ಮಾಡ್ಕೊಳ್ಳಿ.
ಸಾಕು.
ಇವಾಗ ಎಲ್ಲ ರೆಡಿ ಆಗಿದೆ. ಇವಾಗೆಲ್ಲ ರೆಡಿ ಆಗಿದೆ. ಟೇಸ್ಟ್ ಮಾಡಿ ಟ್ರೈ ಮಾಡೋಣ. ಹ್ಞೂ
ಏನು ಎಕ್ಸ್ಪ್ರೆಷನ್ ಅದು? ಚೆನ್ನಾಗಿದೆ, ಚೆನ್ನಾಗಿಲ್ವಾ?
ಬೆಸ್ಟ್ ರೌಂಡ್ ಕೇಕ್ ಎವರ್. ತುಂಬ ಚೆನ್ನಾಗಿದೆಪ್ಪ, ತುಂಬ ಚೆನ್ನಾಗಿದೆ. ನೀವು ಬೇಕಂದರೆ ಇದ್ರ ಮೇಲೆ ಟಾಪಿಂಗ್ ಆ್ಯಡ್ ಮಾಡ್ಕೊಬೋದು, ಆದರೆ ನಾನು ಆ್ಯಡ್ ಮಾಡಲ್ಲ. ನಂಗೆ ಟಾಪಿಂಗ್ ಇದ್ರೂ ನಂಗೆ ಇಷ್ಟ ಆಗಲ್ಲ, ಅದಕ್ಕೆ ನಾರ್ಮಲ್ ಅಷ್ಟೇ. ಮಸ್ತಿದೆ, ಟ್ರೈ ಮಾಡಿ. ಬಾಯ್ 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 ಬಾಯ್.